ನಟಿ ಪ್ರೇಮ ಅವರ ಬಗ್ಗೆ ಕನ್ನಡಿಗರಿಗೆ ಪರಿಚಯಿಸುವ ಅಗತ್ಯವಿಲ್ಲ. ಸೂಪರ್ ಡೂಪರ್ ಹಿಟ್ ಸಿನಿಮಾಗಳ ಮೂಲಕ ಕನ್ನಡ ಸಿನಿ ರಸಿಕರನ್ನು ರಂಜಿಸಿದ್ದಾರೆ. ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಮಾತ್ರವಲ್ಲದೆ ದಕ್ಷಿಣ ಭಾರತದಲ್ಲಿ ಸ್ಟಾರ್ ಹೀರೋಯಿನ್ ಆಗಿ ಗುರುತಿಸಿಕೊಂಡಿದ್ದರು. 1995ರಲ್ಲಿ ತೆರೆಕಂಡ ಸವ್ಯಸಾಚಿ ಸಿನಿಮಾದೊಂದಿಗೆ ಪ್ರೇಮ ಅವರ ಪ್ರಯಾಣ ಪ್ರಾರಂಭವಾಯಿತು. ಮೊದಲ ಸಿನಿಮಾ ಹೇಳಿಕೊಳ್ಳುವಷ್ಟು ಹಿಟ್ ಆಗದಿದ್ದರೂ ಎರಡನೇ ಚಿತ್ರ ಓಂ ಮೂಲಕ ದೊಡ್ಡ ಗೆಲುವು ಕಂಡರು. ಕನ್ನಡದ ಎಲ್ಲ ಸ್ಟಾರ್ ಹೀರೋಗಳ ಜೊತೆ ಜೋಡಿಯಾಗಿ ಟಾಪ್ ಹೀರೋಯಿನ್ ಆಗಿ ಹೊರಹೊಮ್ಮಿದ್ದರು. ಕನ್ನಡ ಮಾತ್ರವಲ್ಲದೆ ತೆಲುಗಿನಲ್ಲಿ ಧರ್ಮಚಕ್ರಂ, ದೇವಿ, ಓಂಕಾರಂ, ಮಾ ಆವಿದ ಕಲೆಕ್ಟರ್ ಮತ್ತು ಪೊಲೀಸ್ ಪವರ್ ಸೇರಿದಂತೆ ಹಲವು ಚಿತ್ರಗಳನ್ನು ಮಾಡಿದ್ದಾರೆ. ಪ್ರೇಮ ಅವರು ಸಿನಿಮಾ ಮಾತ್ರವಲ್ಲದೆ ವೈಯಕ್ತಿಕ ಜೀವನದಲ್ಲೂ ಭಾರೀ ಸುದ್ದಿಯಾದರು. ವೃತ್ತಿ ಜೀವನದ ತುಂಗದಲ್ಲಿರುವಾಗಲೇ ಪ್ರೇಮ ಅವರು 2006ರಲ್ಲಿ ಉದ್ಯಮಿ ಜೀವನ್ ಅಪ್ಪಚ್ಚು ಅವರನ್ನು ವಿವಾಹವಾದರು. ಸಿನಿಮಾಗೆ ಗುಡ್ ಬೈ ಹೇಳಿ ಒಳ್ಳೆಯ ಸಾಂಸಾರಿಕ ಜೀವನ ನಡೆಸೋಣ ಅಂತ ಬಯಸಿದ್ದ ಪ್ರೇಮಾಗೆ ತಮ್ಮ ವೈವಾಹಿಕ ಜೀವನದಲ್ಲಿ ಬಿರುಗಾಳಿ ಏಳುತ್ತದೆ ಅಂತ ಎಂದಿಗೂ ಊಹಿಸಿರಲಿಲ್ಲ. ಗಂಡ ಹೆಂಡತಿ ನಡುವಿನ ಭಿನ್ನಾಭಿಪ್ರಾಯದಿಂದ ಪ್ರೇಮ ಅವರು 2016ರಲ್ಲಿ ಜೀವನ್ ಅಪ್ಪಚ್ಚು ಅವರಿಂದ ವಿಚ್ಛೇದನ ಪಡೆದರು. ಡಿವೋರ್ಸ್ ಆದ ಬಳಿಕ ಅದೇ ಚಿಂತೆಯಲ್ಲಿ ಮುಳುಗಿದ ಪ್ರೇಮ ಅನಾರೋಗ್ಯಕ್ಕೀಡಾದರು. ಎಲ್ಲಿಯೂ ಕಾಣಿಸಿಕೊಳ್ಳದೆ ಕಣ್ಮರೆಯಾಗಿದ್ದರು. ಆದರೆ ಎಲ್ಲಾ ತೊಂದರೆಗಳನ್ನು ಮೆಟ್ಟಿ ನಿಂತಿ ಮತ್ತೆ ಪುಟಿದೆದ್ದರು. 2017ರಲ್ಲಿ ತೆರೆಕಂಡ ಉಪೇಂದ್ರ ಮತ್ತೆ ಬಾ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ರೀ ಎಂಟ್ರಿ ಕೊಟ್ಟರು. ಆ ಬಳಿಕ ವೆಡ್ಡಿಂಗ್ ಗಿಫ್ಟ್ ಸಿನಿಮಾದಲ್ಲೂ ನಟಿಸಿದರು. ಸದ್ಯ ಜೀ ಕನ್ನಡದಲ್ಲಿ ಮೂಡಿ ಬರುತ್ತಿರುವ ಮಹಾನಟಿ ಶೋನಲ್ಲಿ ಜಡ್ಜ್ ಆಗಿ ಭಾಗವಹಿಸುತ್ತಿದ್ದಾರೆ. ಈ ಹಿಂದೆ ಪ್ರೇಮ ಆರ್.ಜೆ. ರಾಜೇಶ್ ಅವರನ್ನು ಎರಡನೇ ಮದುವೆಯಾಗಲಿದ್ದಾರೆ ಎಂಬ ವರದಿಗಳು ಬಂದಿದ್ದವು. ಆದರೆ ಈ ಸುದ್ದಿಯಲ್ಲಿ ಯಾವುದೇ ಸತ್ಯವಿಲ್ಲ ಎಂದು ಸಂದರ್ಶನವೊಂದರಲ್ಲಿ ಹೇಳಿದ್ದರು. ಇತ್ತೀಚೆಗೆ ಪ್ರೇಮ ಅವರ ಜೊತೆಗೆ ಒಬ್ಬ ವ್ಯಕ್ತಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿರುವ ಸುದ್ದಿ ಬರುತ್ತಿದೆ. ಕನ್ನಡದ ಸಿನಿಬಜ್ ವೆಬ್ಸೈಟ್ನಲ್ಲಿ ಪ್ರೇಮ ಬಗ್ಗೆ ಫೋಟೋ ಸಹಿತ ಸುದ್ದಿಯನ್ನು ಪ್ರಕಟಿಸಲಾಗಿದೆ. ಈ ವರದಿಯ ಪ್ರಕಾರ ಕನ್ನಡ ಕಿರುತೆರೆ ಉದ್ಯಮದ ಖ್ಯಾತ ಕಾರ್ಯನಿರ್ವಾಹಕರಾದ ಅರವಿಂದ್ ಜತೆ ಪ್ರೇಮ ಅವರಿಗೆ ನಿಕಟ ಸಂಬಂಧವಿದೆ ಎಂದು ಹೇಳಲಾಗಿದೆ. ಪ್ರೇಮ ಎಲ್ಲಿರುತ್ತಾರೋ ಅಲ್ಲಿ ಅರವಿಂದ್ ಕೂಡ ಇದ್ದೇ ಇರುತ್ತಾರೆ. ಇತ್ತೀಚೆಗಷ್ಟೇ ಪ್ರೇಮ ಕೊರಗಜ್ಜನ ಸನ್ನಿಧಿಗೆ ಹೋದಾಗ ಅರವಿಂದ್ ಕೂಡ ಜತೆಯಲ್ಲಿದ್ದರು ಎಂದು ಹೇಳಲಾಗಿದೆ. ಅರವಿಂದ್ ಜೊತೆ ಪ್ರೇಮ ಅವರು ಹೊಸ ಜೀವನ ಆರಂಭಿಸಲಿದ್ದಾರೆ ಎಂಬ ಮಾತು ಕೂಡ ಕೇಳಿಬಂದಿದೆ. ನಟಿ ಪ್ರೇಮ ಅವರ ಬಗ್ಗೆ.
ಅವಕಾಶ ಸಿಗುತ್ತೆ ಎಂದಾದರೆ ಅಲ್ಲಿ ಒಂದಿಲ್ಲೊಂದು ಸಮಸ್ಯೆ ಇದ್ದದ್ದೇ. ಅದರಲ್ಲೂ ಬಣ್ಣದ ಲೋಕದಲ್ಲಿ ಆ ವಿಚಾರ ಆಗಾಗ ಹೆಚ್ಚು ಮುನ್ನೆಲೆಗೆ ಬರುತ್ತಲಿರುತ್ತದೆ. ಸಿನಿಮಾ ಅವಕಾಶ ಬೇಕೆಂದರೆ ನಟಿಯರು ಒಂದಷ್ಟು ಕಾಂಪ್ರಮೈಸ್ ಮಾಡಿಕೊಳ್ಳಲೇಬೇಕು ಎಂಬ ಮಾತಿದೆ. ಅಂಥ ಪರಿಸ್ಥಿತಿ ಎದುರಾದಾಗ ಅದಕ್ಕೆ ಎದೆ ಕೊಟ್ಟು ಎದುರಿಸಿದ ಎಷ್ಟೋ ನಟಿಯರಿದ್ದಾರೆ. ನಿಮ್ಮ ಚಿತ್ರದ ಅವಕಾಶವೇ ಬೇಡ ಎಂದು ಮುಖಕ್ಕೆ ಹೊಡೆದಂತೆ ಹೇಳಿ ಹೋದ ಎಷ್ಟೋ ನಟಿಯರಿದ್ದಾರೆ. ಇಂಥ ಸೂಕ್ಷ್ಮ ವಿಚಾರಗಳ ಬಗ್ಗೆ ಮಾಧ್ಯಮಗಳಲ್ಲಿ ನೇರವಾಗಿಯೂ ಮಾತನಾಡಿ ಧೈರ್ಯವಂತೆ ಎನಿಸಿಕೊಂಡವರಿದ್ದಾರೆ. ಇದೀಗ ಇದೇ ಕಾಸ್ಟಿಂಗ್ ಕೌಚ್ ಕರಾಳತೆ ಬಗ್ಗೆ ಕನ್ನಡ ಚಿತ್ರೋದ್ಯಮ ಕಂಡ ಸ್ಟಾರ್ ನಟಿ ಪ್ರೇಮ ಮಾತನಾಡಿದ್ದಾರೆ. ಓಂ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಬಂದ ಪ್ರೇಮ ಮೊದಲ ಚಿತ್ರದಲ್ಲಿಯೇ ದೊಡ್ಡ ಮಟ್ಟದ ಯಶಸ್ಸು ಪಡೆದುಕೊಂಡರು. ವಜ್ರೇಶ್ವರಿ ಕಂಬೈನ್ಸ್ ಮೂಲಕ ಪಾರ್ವತಮ್ಮ ರಾಜ್ಕುಮಾರ್ ಅವರೇ ಪ್ರೇಮ ಅವರನ್ನು ಚಂದನವನಕ್ಕೆ ಕರೆತಂದರು. ಅಲ್ಲಿಂದ ಶುರುವಾದ ಅವರ ಬಣ್ಣದ ಲೋಕದ ಪಯಣ ಮತ್ಯಾವತ್ತೂ ನಿಲ್ಲಲಿಲ್ಲ. ಪ್ರೇಮ ಅವರ ಯಶಸ್ಸಿನ ಓಟ ಮುಂದುವರಿಯುತ್ತಲೇ ಹೋಯಿತು. ಸಾಲು ಸಾಲು ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿ ಸೂಪರ್ ಹಿಟ್ ಸಿನಿಮಾಗಳನ್ನು ನೀಡಿದರು. ಕನ್ನಡದ ಜತೆಗೆ ತೆಲುಗು, ತಮಿಳು, ಮಲಯಾಳಂ ಚಿತ್ರೋದ್ಯಮದಲ್ಲೂ ಮಿಂಚಿದರು. ಹೀಗೆ ಬಹು ಚಿತ್ರರಂಗಗಳನ್ನು ಸುತ್ತಾಡಿದ ನಟಿ ಪ್ರೇಮ ಸದ್ಯ ಸಿನಿಮಾಗಳಿಂದ ದೂರ ಉಳಿದು ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಮಹಾನಟಿ ಶೋನಲ್ಲಿ ತೀರ್ಪುಗಾರರಾಗಿದ್ದಾರೆ. ಈ ಮೂಲಕ ಪ್ರತಿ ಮನೆ ಮನಗಳಿಗೂ ಮತ್ತಷ್ಟು ಹತ್ತಿರವಾಗಿದ್ದಾರೆ ಪ್ರೇಮ. ಇದೀಗ ಇದೇ ನಟಿ ತಮ್ಮ ವೃತ್ತಿ ಜೀವನದ ಬಗ್ಗೆ ರಾಜೇಶ್ ಗೌಡ ಅವರ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಕಾಸ್ಟಿಂಗ್ ಕೌಚ್ ಬಗ್ಗೆಯೂ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳಿಕೊಂಡಿದ್ದಾರೆ. ನನಗೆ ಅನಿಸಿದ್ದು ಓಂ ಸಿನಿಮಾ ಹಿಟ್ ಆಗಲಿಲ್ಲ ಅಂದಿದ್ದರೆ ನಾನು ಬೇರೆ ಕೆಲಸ ಮಾಡಲು ಪ್ಲಾನ್ ಹಾಕಿದ್ದೆ. ಬೇರೆ ಕೆಲಸ ಮಾಡಲು ನಾನು ಮಾನಸಿಕವಾಗಿ ಸಿದ್ಧಳಿದ್ದೆ. ಚಿತ್ರರಂಗವನ್ನೇ ಬಿಡಲು ತೀರ್ಮಾನಿಸಿದ್ದೆ. ಏಕೆಂದರೆ ಒಂದು ಕಾಲು ಅಲ್ಲಿ ಒಂದು ಕಾಲು ಇಲ್ಲಿ ಇಡೋಕೆ ಆಗಲ್ಲ. ಓಂ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹಿಟ್ ಆಯ್ತು, ಮೊದಲು ಒಬ್ಬ ನಟಿಯಾಗಿ ನಾವು ಪ್ರೂವ್ ಮಾಡಬೇಕು ಎಂದಿದ್ದಾರೆ. ಆ ಕಾಸ್ಟಿಂಗ್ ಕೌಚ್ ಬಗ್ಗೆ ನನಗಷ್ಟು ಗೊತ್ತಿಲ್ಲ, ಈಗೀಗ ನನಗೆ ಅದರ ಬಗ್ಗೆ ಗೊತ್ತಾಗ್ತಿದೆ. ನಮ್ಮ ಕಾಲದಲ್ಲಿ ಅದು ಇರುತ್ತಿರಲಿಲ್ಲ, ನಮ್ಮ ಕೆಲಸದ ಮೂಲಕ ನಾವು ತೋರಿಸಬೇಕು. ನಾನು ಒಂದೇ ಕಡೆ ಇರುತ್ತಿರಲಿಲ್ಲ. ಬೆಂಗಳೂರು, ಚೆನ್ನೈ, ಹೈದರಾಬಾದ್, ಕೊಚ್ಚಿನ್ ಹೀಗೆ ಎಲ್ಲ ಕಡೆಗೂ ಸಿನಿಮಾ ಕೆಲಸದಲ್ಲಿ ಓಡಾಡುತ್ತಿರುತ್ತಿದ್ದೆ. ಆದರೆ ನನಗೆ ಎಲ್ಲಿಯೂ ಆ ಅನುಭವ ಆಗಿಲ್ಲ. ಬೇರೆ ನಿರ್ದೇಶಕರು ಕೀಳಾಗಿ ನೋಡುತ್ತಿರಲಿಲ್ಲ. ಯಾವ ಭಾಷೆಯಲ್ಲೂ ಆ ಥರದ ಅನುಭವ ಆಗಿಲ್ಲ. ನಾನು ಹಾರ್ಡ್ವರ್ಕ್ನಲ್ಲಿ ನನ್ನನ್ನು ನಾನು ಪ್ರೂವ್ ಮಾಡಿಕೊಂಡವಳು. ನಟನೆಯಲ್ಲಿ ನಾನು ನನ್ನನ್ನು ಗುರುತಿಸಿಕೊಳ್ಳಬೇಕು. ನನ್ನ ಅದೃಷ್ಟವೋ ಏನೋ, ಒಳ್ಳೊಳ್ಳೆ ನಿರ್ದೇಶಕರು, ಒಳ್ಳೊಳ್ಳೆ ಕತೆ ಸಿಕ್ಕವು. ನಿರ್ದೇಶಕರಿಗೂ ಕಾನ್ಫಿಡೆನ್ಸ್ ಬಂತು, ಓಹ್ ಇವ್ರು ಮಾಡ್ತಾರೆ ಅಂತ. ಹಾಗೆ ಸಿಕ್ಕ ಚಾನ್ಸ್ ಅನ್ನು ನಾನು ಸದ್ಬಳಕೆ ಮಾಡಿಕೊಂಡೆ. ಈಗಿನ ನಟಿಯರು ಕಾರ್ ಬೇಕು, ಕ್ಯಾರಾವಾನ್ ಬೇಕು, ಹೀಗೆ ಏನೇನೋ ಡಿಮಾಂಡ್ ಮಾಡುತ್ತಾರೆ. ಮೊದಲು ನಿಮ್ಮನ್ನು ನೀವು ಪ್ರೂವ್ ಮಾಡಿ, ಎಲ್ಲವೂ ತಾನಾಗಿಯೇ ಬರುತ್ತೆ. ನಾನು ಕೇಳ್ಪಟ್ಟಿದ್ದೇನೆ, ಆದರೆ ನಮ್ಮ ಕಾಲದಲ್ಲಿ ಆ ಥರ ಇರಲಿಲ್ಲ ಎಂದಿದ್ದಾರೆ ಪ್ರೇಮ. ಅವಕಾಶ ಸಿಗುತ್ತೆ ಎಂದಾದರೆ ಅಲ್ಲಿ ಒಂದಿಲ್ಲೊಂದು.
Upendra ಚಿತ್ರದ ಏನಿಲ್ಲ ಏನಿಲ್ಲ ಹಾಡು 25 ವರ್ಷಗಳ ಬಳಿಕ ಸದ್ದು ಮಾಡಿದ್ದು ಗೊತ್ತೇ ಇದೆ. ಸೋಷಿಯಲ್ ಮೀಡಿಯಾ ರೀಲ್ಸ್ ಸಖತ್ ವೈರಲ್ ಆಗಿ ಮತ್ತೆ ಆ ಹಾಡಿನ ಬಗ್ಗೆ ಎಲ್ಲರೂ ಮಾತನಾಡುವಂತಾಯಿತು. 20 ದಶಕಗಳ ಬಳಿಕ ಆ ಹಾಡಿನ ರೆಕಾರ್ಡಿಂಗ್ ಟ್ಯೂನ್ ಎಲ್ಲದರ ಬಗ್ಗೆ ಉಪ್ಪಿ, ಗುರುಕಿರಣ್ ಸಹ ಮಾತನಾಡಿದರು. ಉಪ್ಪಿ ಹಾಗೂ ಪ್ರೇಮ ನಡುವೆ ಸಮಥಿಂಗ್ ಸಮಥಿಂಗ್ ನಡೀತಿ ಎಂದು ಆಗ ಗುಲ್ಲಾಗಿತ್ತು. ಆ ಬಗ್ಗೆ ಸ್ಪಷ್ಟನೆ ನೀಡಲು ಉಪೇಂದ್ರ ಈ ರೀತಿಯ ಸಾಲುಗಳನ್ನು ಬರೆದರು. ಇಬ್ಬರ ನಡುವೆ ಏನಿಲ್ಲ ಏನಿಲ್ಲ ಎಂದು ಸಾರಿ ಹೇಳಿದರು ಎಂದು ಸ್ವತಃ ಉಪೇಂದ್ರ ಹೇಳಿದರು. ಸದ್ಯ ಇದೇ ವಿಚಾರದ ಬಗ್ಗೆ ನಟಿ ಪ್ರೇಮ ಮಾತನಾಡಿದ್ದಾರೆ. ಇನ್ನು ಉಪೇಂದ್ರ ನಿರ್ದೇಶಿಸಿ ನಟಿಸಿದ ಸಿನಿಮಾ ಕತೆ ನಿಮ್ಮದೇನಾ ಎನ್ನುವ ಪ್ರಶ್ನೆಗೂ ಉತ್ತರಿಸಿದ್ದಾರೆ. ರಾಜೇಶ್ ಗೌಡ ಯೂಟ್ಯೂಬ್ ಚಾನೆಲ್ ಸಂದರ್ಶನದಲ್ಲಿ ನಟಿ ಪ್ರೇಮ ಮಾತನಾಡಿದ್ದಾರೆ. ಚಿತ್ರರಂಗದ ಎಂಟ್ರಿ, ಮದುವೆ, ವಿಚ್ಛೇದನ, ಜೀವನದ ಏಳುಬೀಳು ಎಲ್ಲದರ ಬಗ್ಗೆಯೂ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ವದಂತಿಗಳ ಬಗ್ಗೆ ಯಾಕೆ ಪ್ರತಿಕ್ರಿಯಿಸಲಿಲ್ಲ ಎಂದು ಸಹ ಹೇಳಿದ್ದಾರೆ. ಮೊದಲಿಗೆ ಈ ಕರಿಮಣಿ ಮಾಲೀಕ ಯಾರು ಎನ್ನುವ ಪ್ರಶ್ನೆಯನ್ನು ರಾಜೇಶ್ ಪ್ರೇಮ ಮುಂದೆ ಇಟ್ಟಿದ್ದಾರೆ. ಆ ಸಿನಿಮಾ ಮಾಡಿದ ಉಪೇಂದ್ರ ಅವರೇ ಕರಿಮಣಿ ಮಾಲೀಕ. ಆ ಸಿನಿಮಾ ಬಂದಾಗ, ಹಾಡು ಬಂದಾಗ ಅದು ಸ್ಲೋ ಆಗಿ ಇತ್ತು. ಈಗ ಅದನ್ನು ರೀಮಿಕ್ಸ್ ಮಾಡಿ ಬಿಟ್ಟಿದ್ದಾರೆ. ಆಗ ಚಿತ್ರಕ್ಕೆ ಆ ಹಾಡು ಇಂಪ್ಯಾಕ್ಟ್ ಆಗಿತ್ತು ಎಂದಿದ್ದಾರೆ. ಉಪೇಂದ್ರ ಪ್ರೇಮ ಲವ್ ಇತ್ತು ಎನ್ನುವ ಸುದ್ದಿ ಆಗಿದ್ದಕ್ಕೆ ಹಾಡು ಬರೆದಿದ್ದು ಎನ್ನುತ್ತಾರೆ. ನಿಮ್ಮ ಅಭಿಪ್ರಾಯ ಏನು ಅಂದಾಗ ಗೊತ್ತಿಲ್ಲ ಉಪೇಂದ್ರ ಅವರ ತಲೆಯಲ್ಲಿ ಏನಿತ್ತು ಅಂತ. ಆ ಹಾಡು ಚೆನ್ನಾಗಿ ಬಂತು, ಲಿರಿಕ್ಸ್ ಹಾಗೆ ಇತ್ತು, ಅದು ಚಿತ್ರಕ್ಕೆ ಹೊಂದಿಕೆ ಆಗಿತ್ತು. ಉಪೇಂದ್ರ ಮನಸ್ಸಿನಲ್ಲಿ ಏನಿತ್ತು ಎನ್ನುವುದು ನನಗೆ ಗೊತ್ತಿಲ್ಲ. ನಾವಿಬ್ಬರು ವಿರೋಧಿಗಳಲ್ಲ, ನಮಗೆ ಬರೀ ಕೆಲಸ ಮಾಡುವ ಹಸಿವು ಇತ್ತು. ಲವ್ ಮಾಡುವ ಆಲೋಚನೆಯೇ ಇರುತ್ತಿರಲಿಲ್ಲ. ಆದರೆ ನನಗೆ ಅವರ ಹಾರ್ಡ್ವರ್ಕ್ ಇಷ್ಟ ಆಗುತ್ತಿತ್ತು. ತುಂಬಾ ಹಾರ್ಡ್ವರ್ಕ್ ಮಾಡುತ್ತಿದ್ದರು ಉಪೇಂದ್ರ ಎಂದಿದ್ದಾರೆ. ಇಬ್ಬರ ನಡುವೆ ಪ್ರೀತಿ ಇತ್ತಾ ಎನ್ನುವ ನೇರಾನೇರ ಪ್ರಶ್ನೆಗೆ ಇಲ್ಲ, ನಾವಿಬ್ಬರೂ ಒಳ್ಳೆ ಫ್ರೆಂಡ್ಸ್, ನಾವಿಬ್ಬರು 2-3 ಸಿನಿಮಾಗಳಲ್ಲಿ ಕೆಲಸ ಮಾಡಿದೆವು. ಆದರೆ ನಮ್ಮ ನಡುವೆ ಅಂತಹದು ಏನೂ ಇರಲಿಲ್ಲ ಎಂದು ಹೇಳಿದ್ದಾರೆ. ಗುರುಕಿರಣ್ ಆಗಲಿ ಉಪೇಂದ್ರ ಆಗಲಿ ಆಗ ಏನು ಯೋಚಿಸಿದರು ಎನ್ನುವುದು ನನಗೆ ಗೊತ್ತಿಲ್ಲ. ನನ್ನ ತಲೆಯಲ್ಲಿ ಯಾವುದೇ ಪ್ರೀತಿ ಗೀತಿ ಇರಲಿಲ್ಲ. ನನಗೆ ದೇವರು ಒಂದು ಅವಕಾಶ ಕೊಟ್ಟಿದ್ದಾನೆ. ಇದನ್ನು ತಗೊಂಡು ಹೋಗೋದಾ, ಅದನ್ನು ತಗೊಂಡು ಹೋಗೋದಾ? ನಾನು ಗೊಂದಲಕ್ಕೀಡಾಗಲು ಸಿದ್ಧಳಿರಲಿಲ್ಲ. ನನಗೆ ಒಂದು ಸಿನಿಮಾ ಹಿಟ್ ಆಯಿತು, ಮುಂದೇನು ಎನ್ನುವ ಯೋಚನೆ ಇರುತ್ತಿತ್ತು ಎಂದು ಪ್ರೇಮ ಸ್ಪಷ್ಟನೆ ನೀಡಿದ್ದಾರೆ.